Hi, hello, welcome back to my YouTube channel. ಇವತ್ತಿನ ಒಂದು ಕಾನ್ಸೆಪ್ಟ್ ಏನು ಅಂತ ನಿಮಗೆ ಗೊತ್ತಾಗತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಹುಶಃ ನಮ್ಮ ಕನ್ನಡದಲ್ಲಿ ಯಾವ ಯೂಟ್ಯೂಬರು ಟ್ರೈ ಮಾಡಿರ್ಲಿಕ್ಕಿಲ್ಲ ಈ ಥರ ಒಂದು ಕಾನ್ಸೆಪ್ಟು. ಆ ಥರದನ್ನ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಖಂಡಿತ ಇಷ್ಟ ಆಗುತ್ತೆ. ಮನೆಯಲ್ಲೇ ಕುತ್ಕೊಂಡು ನನ್ನ ಟ್ಯಾಲೆಂಟ್ನ ಉಪಯೋಗಿಸಿ ಹೇಗೆ ನಾನು ದುಡ್ಡನ್ನ ಸಂಪಾದನೆ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಅದಷ್ಟೇ ಅಲ್ಲದೆ ಇವತ್ತು ನನ್ನ ಟ್ಯಾಲೆಂಟನ್ನು ಉಪಯೋಗಿಸಿ ಸಂಪಾದನೆ ಮಾಡಿರುವಂಥ ದುಡ್ಡು, ಒಂದಷ್ಟು ದುಡ್ಡು ಏನಾದರೂ ಬಂದರೆ ಅದನ್ನು ನಾನು ನನ್ನ ಯಾವುದೇ ವೈಯಕ್ತಿಕ ಖರ್ಚಿಗೆ ನಾನು 1 ರೂಪಾಯಿನೂ ಬಳಸ್ಕೊಳ್ಳಲ್ಲ. ಆ ಬಂದಿರುವಂಥ ಹಣವನ್ನು ಯಾರಾದರೂ ಸಹಾಯ ಮಾಡ್ತೀನಿ, ಯಾರಿಗಾದರೂ ನೀಡಿರುವಂಥ ಪೀಪಲ್ಗೆ ಇದೇ ವಿಡಿಯೋದಲ್ಲಿ ಸಹಾಯ ಮಾಡ್ತೀನಿ. ಯಾವ ಥರ ಸಹಾಯ ಮಾಡ್ತೀನಿ, ಏನು ಸಹಾಯ ಮಾಡ್ತೀನಿ ಅಂತ ಹೇಳಿ ನೀವು ಪೂರ್ತಿ ವಿಡಿಯೋ ನೋಡಿದರೆ ಗೊತ್ತಾಗತ್ತೆ. ಓಕೆ, ನನಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ, ಹಾಡೋದಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಹಾಡು ಹೇಳಿ ಇವತ್ತು ಯಾವ ರೀತಿಯಲ್ಲಿ ದುಡ್ಡನ್ನ ಸಂಪಾದನೆ ಮಾಡ್ತೀನಿ ಮನೆಯಲ್ಲೇ ಕುತ್ಕೊಂಡು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಆ ಬಂದಿರುವಂಥ ಸಂಪಾದನೆನ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ತೀನಿ. ನನ್ನ ವೈಯಕ್ತಿಕ ಖರ್ಚಿಗಂತೂ ನಾನು ಆ 1 ರೂಪಾಯಿ ಹಣವನ್ನು ಕೂಡ ಬಳಸ್ಕೊಳ್ಳೋದಿಲ್ಲ. ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ. ನನ್ನೊಂದು ಜೀರೋ ಅಕೌಂಟ್ ತೋರಿಸ್ತೀನಿ ನಿಮಗೆ. ಇವತ್ತು ಈಗ ನಾನೇನು ಒಂದು ಕಾನ್ಸೆಪ್ಟ್ ಮಾಡ್ತಿದ್ದೇನೋ ಆ ಕಾನ್ಸೆಪ್ಟಿಗೆ ಯಾರೆಲ್ಲ ಒಪ್ಕೋತಾರೆ, ಎಷ್ಟು ಪೇ ಮಾಡ್ತಾರೆ ಅಂತ ಹೇಳಿ ನಾನು ಅವರಿಗೆ ಫಸ್ಟ್ ಕೇಳ್ಕೊಳ್ತೀನಿ. ಅವ್ರು ಪೇ ಮಾಡಿದ ಹಣವನ್ನು ನಾನು ನಿಮಗೆ ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಟೋಟಲ್ ನನಗೆ ಎಷ್ಟು ಜನ ಎಷ್ಟು ಪೇ ಮಾಡಿದ್ದಾರೆ ಅಂತ ಹೇಳಿ ಇವತ್ತಿನ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಫಸ್ಟ್ ಅದಕ್ಕೂ ಮೊದಲೀಗ ನನ್ನ ಅಕೌಂಟನ್ನು, ಜೀರೋ ಅಕೌಂಟ್ನ ನಾನು ನಿಮಗೆ ತೋರಿಸ್ತೀನಿ. ಇದೇ ಒಂದು ನಂಬರ್ಗೆ ನಾನು ಪೇ ಮಾಡೋಕ್ಕೆ ಹೇಳ್ತೀನಿ. ಇನ್ನೊಂದು ಕೆನರಾ ಬ್ಯಾಂಕದ್ದು ಒಂದು ಇದೆ, ಬ್ಯಾಲೆನ್ಸ್ ಚೆಕ್ ಮಾಡ್ತೀನಿ ಈಗ. ಸೊ ಬ್ಯಾಲೆನ್ಸ್ ಚೆಕ್ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆನೇ ಪ್ರೂಫ್ ಸಮೇತ ತೋರಿಸ್ತೀನಿ. ಬರೀ ಇಲ್ಲಿ 88 ಪೈಸೆ ಇದೆ, 88 ಪೈಸೆ ಮಾತ್ರ ಇದೆ. ಸೊ ನೋಡೋಣ, ನನ್ನ ಟ್ಯಾಲೆಂಟ್ ಬಳಸ್ಕೊಂಡು ಇವತ್ತು ಎಷ್ಟು ಅರ್ನ್ ಮಾಡ್ತೀನಿ, ಅದನ್ನು ಯಾವ ಥರ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ತೀನಿ ಅನ್ನೋದೇ ಈ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾತಾಡ್ತಾ ಇದ್ದರೆ ವಿಡಿಯೋ ತುಂಬ ಲೆಂಗ್ತಿ ಆಗುತ್ತೆ. ಬನ್ನಿ ಫಸ್ಟು ಯಾರಿಗೆ ಫೋನ್ ಮಾಡ್ತೀನಿ, ಯಾರಿಗೆ ಕೇಳ್ತೀನಿ ಅಂತ ನೋಡೋಣ. ನವೀನ್ ಅಂತ ತಮ್ಮ ಇದ್ದಾನೆ, ಅವನಿಗೆ ಮಾಡ್ತೀನಿ. ಆಕಾಶದಲ್ಲಿ ನೀ ದೀಪವಾದೆ, ഇരുಳಲ್ಲಿ ನಾನು ನಿನಗಾಗಿ ಕಾದೆ, ಆ ಮಾಧುರ್ಯಕ್ಕೀಗ ನೀ ಮೌನಿಯಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ, ಒಲವು ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ, ಒಲವು ಇನ್ನೂನು ಬೇಕಾಗಿದೆ.
ನಮ್ಮ ಡಿ ಬಾಸ್ ತಂದು.
ಡಿ ಬಾಸ್ದ ಇರು. ಚೂ ಚಂದ ಹುಡುಗಿ ಆಟಿಗೆ ನುಗ್ಗಿ ಕಚಗುಳಿ ಆಡಿದಳು. ನನಗೆ ಅಷ್ಟು ಹಾಡು ಬರಲ್ಲ, ಅವ್ರದ್ದು ನೆನಪಿ ಬರ್ತಾಯಿಲ್ಲ, ಇಷ್ಟೇ ಒಂದು ಲೈನ್.
ಸರಿ ಸರಿ, ಆಯ್ತು.
ಎಷ್ಟು ಪೇ ಮಾಡ್ತೀಯ ಹೇಳ್ಬಿಡು, ವಿಡಿಯೋ ಅಲ್ಲಿ ಕ್ಲಾರಿಟಿ ಇರಲಿ.
ಹಲೋ.
ಎಷ್ಟು ಪೇ ಮಾಡ್ತೀಯ ನೀನು ನನಗಿವಾಗ?
ನಾ ಮಾಡ್ತೀನಿ.
ಅಲ್ಲ, ಇಲ್ಲಿ ಆಮೇಲೆ ಓ ಕವಿತಾಗ್ ಜಾಸ್ತಿ ಬಂದ್ಬಿಡ್ತೇನೋ ಅವರೇ ತಗೊಂಡ್ಬಿಟ್ರು ಅನ್ಬಾರ್ದು ಅದಕ್ಕೆ.
ಇಲ್ಲ ಇಲ್ಲ, ನಾ ಮಾಡ್ತೀನಿ.
ಓಕೆ, ತಕ್ಷಣ ಇವತ್ತೇ ಮಾಡಬೇಕು.
ಈಗ ಒಂದ್ 5 ನಿಮಿಷದಲ್ಲೇ ಹಾಕ್ತೀನಿ.
Okay, done. Thank you, thank you.
Thank you.
ಅಪ್ಪ ನೋಡಿದ್ರಲ್ಲ, ಒಂದು ಡೀಲ್ ಓಕೆ ಆಯಿತು. ರೂಪಾ ದೇವರಾಜ್ ಅವ್ರಿಗೆ ಮಾಡ್ತೀನಿ.
Happy new year Kavitha.
Happy new year Rupi.
ಹ್ಮ್. ಹೇಗಿದ್ಯಾ?
ಏನಂದರೆ ಒಂದು ಹೊಸ ವಿಡಿಯೋ ಕಾನ್ಸೆಪ್ಟ್ ಮಾಡ್ತಾ ಇದ್ದೀನಿ.
ಜೋರಾಯ್ತಾ? ಹಾ ಹಾ.
ನಾನು ಹೇಗೂ ಸಿಂಗಿಂಗ್ ಚೆನ್ನಾಗಿ ಹೇಳ್ತೀನಲ್ವಾ, ಇವತ್ತು ನ್ಯೂ ಇಯರ್ ದಿನ ನನ್ನ ಒಂದು ಟ್ಯಾಲೆಂಟನ್ನು ಉಪಯೋಗಿಸ್ಕೊಂಡು
ಹಾ, ಹೌದು. ಹಾ.
ದುಡ್ಡು ಮಾಡಿಬಿಟ್ಟು ಆ ದುಡ್ಡನ್ನ ನನಗೆ ಪರ್ಸ್ನಲಿ ಖರ್ಚು ಮಾಡಲ್ಲ, ಯಾವುದಾದ್ರೂ ಒಳ್ಳೆ ಕೆಲ್ಸಕ್ಕೆ ಇದೇ ವಿಡಿಯೋದಲ್ಲಿ ಹಾಕ್ತೀನಿ.
ಹಾ ಹಾ.
ಇವಾಗ ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಏನಾದರೂ ಒಂದು ಸಾಂಗ್ನ ಡೆಡಿಕೇಟ್ ಮಾಡ್ತೀನಿ.
ಹಾ.
ಅದಕ್ಕೆ ನೀವು ನನಗೆ ಎಷ್ಟು ಫೋನ್ ಪೇ ಮಾಡ್ತೀರಾ? 100ಕ್ಕಿಂತ ಕಮ್ಮಿ ಇರಬಾರ್ದು, 100ರ ಮೇಲೆ ನಿಮ್ಮ ಇಷ್ಟ.
ಓ, ಹಂಗೆ. ಹಾ. ಏನ್
100 ರೂಪಾಯಿಗಿಂತ ಕಮ್ಮಿ ಇರಬಾರ್ದು ನನ್ನ ಪ್ರಕಾರ, ಅದ್ರ ಮೇಲೆ ನಿಮ್ಮ ಇಷ್ಟ.
ಹ್ಮ್ ಹ್ಮ್. ಹ್ಮ್ ಹ್ಮ್, ಹಂಗೆ.
ಹಾಂ, ಡೀಲ್ ಓಕೆ ಅಂದರೆ ನಿಮಗೋಸ್ಕರ ಒಂದು ಸಾಂಗ್ ಹೇಳ್ತೀನಿ.
ಓಕೆ ಓಕೆ, ಆಯ್ತು ಹಂಗಾರೆ.
ಓಕೆ.
ಹ್ಮ್. ಅಂದ್ರೆ ಅದು ವಿಡಿಯೋ ಮಾಡಿ ಹಾಕ್ತೀರಾ?
ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ರನ್ ಆಗ್ತಿದೆ.
ಹಾ ಹಾ.
ನನಗೆ ನೀವು ಫೋನ್ ಪೇ ಮಾಡಬೇಕಿದೆ ನಂಬರ್ಗೆ.
ಓಕೆ ಓಕೆ, ಮಾಡ್ತೀನಿ.
ನನ್ನ ಟಾರ್ಗೆಟು 100 ರೂಪಾಯಿ, ಅದ್ರ ಮೇಲೆ ನಿಮ್ಮ ಇಷ್ಟ, ಜಾಸ್ತಿ.
ಹಾ, ಸರಿ ಸರಿ. ಓಕೆ, ಒಳ್ಳೆ ಕೆಲ್ಸಕ್ಕಲ್ಲ.
ಹಾಂ, ಓಕೆ, ಒಂದು ನಿಮಿಷ, ನಿಮಗೋಸ್ಕರ ನಾನೊಂದು ಸ್ಪೆಷಲ್ ಸಾಂಗ್ನ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್, ಮಾಡ್ತೀನಿ. ಹ್ಮ್.
ಮರುಭೂಮಿ ನಡುವಲ್ಲಿ ಕಂಡಾವೋ ಚಿಲುಮೆ, ಕನಸುಗಳ ರಾಶಿಯನು ತಂದಾವೋ ಚೆಲುವೆ, ವನವಂಟಿ ಜೀವದ ಕೂಗಿಗೆ ತಂಗಾಳಿ ತಂದವೋ ದೈವವೇ, ನಿನಗೇನು ನಾನು ನೀಡಲೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಥಿಯೇ, ಜಗವೇ ನೀನು. ಓಕೆನಾ?
ಸೂಪರ್ ಸಾಂಗು, ಅದ್ರಲ್ಲೂ ಅರ್ಜುನ್ ಫೇವರೇಟ್ ಸಾಂಗ್ ಇದು.
ಹೌದಾ?
ಅಬ್ಬಬ್ಬಬ್ಬ, ಸಖತ್ತಾಗಿ ಹೇಳಿದ್ರಿ.
ಓಕೆ, Thank you. Voice ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಓಕೆ ಓಕೆ, ಒಂದು
ಓಕೆ, ನಿಮ್ಗೆ ಎಷ್ಟು ಅನ್ಸುತ್ತೆ ಪೇ ಮಾಡಿ, ನನಗಿದೇ ನಂಬರಿಗೆ ಪೇ ಮಾಡಿ.
ಓಕೆ ಓಕೆ, ಖಂಡಿತ.
Okay, thank you, thank you. ಎರಡು ಜನಕ್ಕೆ ನಾನು ಸಾಂಗ್ನ ಡೆಡಿಕೇಟ್ ಮಾಡಿದ್ದೀನಿ. ಎಷ್ಟು ಪೇ ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಹೇಳಿಲ್ಲ. ನನ್ನ ಟಾರ್ಗೆಟ್ ಪ್ರತಿಯೊಬ್ಬರಿಗೂ 100 ರೂಪಾಯಿ ಅಂತ ಹೇಳಿದ್ದೀನಿ. ಅದ್ರ ಮೇಲೆ ಎಷ್ಟು ಕೊಡ್ತಾರೆ ಅನ್ನೋದು ನೋಡೋಣ, ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಹಾನೆಸ್ಟಾಗಿ ತೋರಿಸ್ತೀನಿ ನಾನು. ಹಾಕ್ತಾರೆ, ಹಾಕಿದ್ಮೇಲೆ ತೋರಿಸ್ತೀನಿ. ನೆಕ್ಸ್ಟ್ ಯಾರಿಗೆ ಅಂತ ನೋಡೋಣ. ನಮ್ಮ ಪರಿಚಯದವರೊಬ್ಬರು ವಿನಯ್ ಅಂತಿದ್ದಾರೆ, ಅವ್ರಿಗೆ ಮಾಡೋಣ. ಅವರೆಲ್ಲ ಸ್ವಲ್ಪ ಸಂಗೀತ ಪ್ರೇಮಿ.
ಹಲೋ,
ಹಾಂ ವಿನಯ್ ಅವರೇ,
ನಮಸ್ತೆ.
ಒಂದು ವಿಡಿಯೋ ಮಾಡ್ತಾ ಇದ್ದೀವಿ.
ಹಾ, ಹೇಳಿ.
ಕಾನ್ಸೆಪ್ಟ್ ಏನಂದರೆ, ನಿಮಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತೀವಿ ನಮ್ಮ ಕಡೆಯಿಂದ.
ಹಾ. ಹ್ಮ್. ಹಾ.
ನಮ್ಮ ಟಾರ್ಗೆಟು 100 ರುಪೀಸ್ ನೀವು ನಮಗೆ ಫೋನ್ಪೇ ಮಾಡ್ಬೇಕು ನನ್ನ ಕಡೆಯಿಂದ. ಬಟ್ ನಿಮ್ಗೆ ಜಾಸ್ತಿ ಖುಷಿ ಆದರೆ ಜಾಸ್ತಿನೂ ಪೇ ಮಾಡ್ಬೋದು, your choice.
ಹಾ. Okay.
Okay, ನಿಮ್ಮ ಫೇವ್ರೇಟ್ ಹೀರೋ ಯಾರು?
ನಮ್ಮ ಫೇವರೇಟು ಸರ್ವಕಾಲಿಕ ಡಾಕ್ಟರ್ ವಿಷ್ಣುವರ್ಧನ್.
ವಿಷ್ಣುವರ್ಧನ್ ಅವ್ರದ್ದೇ ಒಂದು ಮೂವಿ ಸಾಂಗ್ ಹೇಳ ಒಂದು.
ಹೇಳಿ.
ಓಕೆ. ಅದೇ ಭೂಮಿ ಅದೇ ಭಾನು ಈ ಪಯಣ ನೂತನ, ಅದೇ ದಾರಿ ಅದೇ ತಿರುವು ಈ ನಯನ ನೂತನ. ನನ್ನ ಮೋಡ ನನ್ನ ಹಾಡು ನನ್ನ ಕನಸೇ ಒಮ್ಮೆ ನೋಡು, ನನ್ನ ಚೆಲುವಿನ ನಂದನ, ಏನೋ ಮಧುರ ಈ ಬಂಧನ. ಉದಯ ಕಿರಣ ಸೆಳೆದಾಗ ಹೂವ ಹನಿಯು ಬೆರೆತಾಗ ಒಲುವಿನ ಬಂಧನ, ಅದೇ ಭೂಮಿ ಅದೇ ಭಾನು ಈ ನಯನ ನೂತನ. ಸಾಕ? ಓಕೆ, ಇದೇ ನಂಬರ್ ಫೋನ್ ಪೇ ಮಾಡಿ.
ಓಕೆ, ಖಂಡಿತಮ್ಮ.
Okay, thank you, thank you.
ಧನ್ಯವಾದಗಳು.
ಗೊತ್ತಿಲ್ಲ ಅವ್ರೇನೋ ನನಗೆ ಹೇಳಿಲ್ಲ. ನನ್ನ ಟಾರ್ಗೆಟ್ 100 ರೂಪಾಯಿ ಕೊಟ್ಟಿದ್ದೀನಿ, ನೋಡೋಣ. Sis, happy new year.
Hello,
Hello sis, happy new year.
happy new year.
ನಂಗೆ ಗೊತ್ತಾಗ್ಲಿಲ್ವಾ?
ಯಾರು?
Kavitha teacher.
ಓ, ಚೆನ್ನಾಗಿದಾ? ಏನ್ ವಾಯ್ಸ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ, ಕೋಲ್ಡಾ?
ಚೆನ್ನಾಗಿ ಸ್ವಲ್ಪ ಕೋಲ್ಡ್ ಆಗಿದೆ.
ಹಾ ಹಾ
ಹಾಗೆ ಒಂದು ಯೂಟ್ಯೂಬ್ ಕಾನ್ಸೆಪ್ಟ್ ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ರನ್ ಆಗ್ತಿದೆ.
ಹಾ
ಏನಪ್ಪ ಅಂದರೆ, ಈಗ ನನಗೆ ಸಿಂಗಿಂಗ್ ಅಂದ್ರೆ ತುಂಬ ಇಷ್ಟ ಅಲ್ವಾ? ಸೊ ನಾನು ನ್ಯೂ ಇಯರ್ ಸ್ಪೆಷಲ್ ನಿಮಗೋಸ್ಕರ ಒಂದು ಸಾಂಗ್ನ ಡೆಡಿಕೇಟ್ ಮಾಡ್ತೀನಿ, ಹಾಡು ಹೇಳ್ತೀನಿ.
ಹಾ ಹಾ. ಓಕೆ. ಹಾ
ನನ್ನ ಒಂದು ಟಾರ್ಗೆಟ್ ಬಂದು 100 ರೂಪಾಯಿ ಫೋನ್ಪೇ ಮಾಡಬೇಕು.
ಹಾ.
ಸೊ ನಿಮಗೆ ಇನ್ನೂ ಜಾಸ್ತಿ ಮಾಡ್ಬೇಕನ್ಸಿದ್ರೆ your wishes.
ಹ್ಮ್
ಆ ಕೊನೆಯಲ್ಲಿ ಬಂದಿರುವಂಥ ಅಮೌಂಟ್ನೆಲ್ಲ ನಾನು ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಬಳಸ್ತೀನಿ. ನನ್ನ ಪರ್ಸ್ನಲ್ ಅಲ್ಲ, ಒಂದು ಒಳ್ಳೆ ಕೆಲ್ಸಕ್ಕೆ ಇದೆ ವಿಡಿಯೋದಲ್ಲಿ ಬಳಸ್ತೀನಿ.
ಹ್ಮ್.
ಇದು ಕಾನ್ಸೆಪ್ಟ್ ಇರೋದು. ನೀವು ಓಕೆ ಅಂದರೆ ನಾನು ನಿಮಗೋಸ್ಕರ ಒಂದು ಸಾಂಗ್ನ ಡೆಡಿಕೇಟ್ ಮಾಡ್ತೀನಿ.
ಓಕೆ ಓಕೆ, ಆಯ್ತು.
ಓಕೆ, ಓಕೆನಾ? ಸರಿ.
ಹಾ, ನಮ್ ಚಾನೆಲ್ ಲಿಂಕ್ ಹಾಕ್ತೀರಾ?
ಹಾಂ, ಹಾಕ್ತೀನಿ ಖಂಡಿತ.
ಓಕೆ ಓಕೆ.
ಓಕೆ. ಹಾಂ
ಹಾ, ನಿಮ್ಮ ನಂಬರ್ಗೆ ಮಾಡ್ಬೇಕಾ?
ಹಾಂ, ಇದೇ ನಂಬರ್ಗೆ ಮಾಡಿ.
ಹ್ಮ್, ಓಕೆ ಆಯ್ತು.
ಇದೇ ನಂಬರ್ಗೆ ಒಂದು ಪ್ಯಾರ ನಿಮಗೋಸ್ಕರ ಈಗ ಸಾಂಗ್ ಹೇಳ್ತೀನಿ ನಾನು.
ಹ್ಮ್ ಹ್ಮ್.
ಬಾನಿನ ಹನಿಯು ಧರೆಯಿಂದ ಪುಟಿದು ಕಾರಂಜಿ ಭುವಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ ತಡಿವೆ, ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my love away. ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮತ್ತೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನ ನೆಂದರೆಕ್ಕೆಯ ಬಾನಿಗೊಡ್ಡಿದೆ. ಸೋತಾಯಿ ಸಮಯ ಹಾಡಾಗಿದೆ, ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ ಪೇ ಮಾಡಿ, ನಿಮ್ಗೆ ಎಷ್ಟು ಇದಾಗತ್ತೆ ಅದು.
Okay okay, thank you so much.
Okay, thank you sis, thank you. Okay okay, ಹಾಂ, thank you, thank you.
ಹಾ, happy new year to you. ನೆನ್ನೆ ಹಾಗೆ ವಿಡಿಯೋ ನೋಡ್ತಾ ಇದ್ದಪ್ಪ, ತುಂಬಾ ಚೆನ್ನಾಗಿದೆ ನಿಮ್ ಕಾನ್ಸೆಪ್ಟ್ಗಳು.
ಹೌದಾ? ಹಾಂ, ಅದಕ್ಕೆ ಹೊಸ ಹೊಸದ್ ಬರೋಣ ಅಂತ ಕಾನ್ಸೆಪ್ಟು.
ಹಾ, ಒಳ್ಳೇದಾಗಿತ್ತು. ಹೌದಾ?
Okay, right now I do it.
ನೀವು ಇವೆಲ್ಲರೂ ಸಪೋರ್ಟ್ ಅಷ್ಟೇ.
Thank you. ಹಾ, thank you.
Thank you, thank you sis, thank you.
ಹಾ, Bye.
Okay. Naveen 300 ರೂಪಾಯಿ ಕಳಿಸ್ತಿದ್ದಾನೆ. Thank you Navi, 300 ಕಳಿಸ್ತಿದ್ದಾನೆ. Wish you happy new year Basamma sister.
Same to every sister. ಆರಾಮಿದ್ದೀರಿ?
ಹಾಂ, ಆರಾಮಿದ್ದೀವಿ. ನಾನೊಂದು ವಿಡಿಯೋ ಕಾನ್ಸೆಪ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ ಈಗ.
ಹಾ ಹಾ
ಏನಪ್ಪ ಅಂದರೆ, ನನಗೆ ಹಾಡೋದಂದರೆ ತುಂಬ ಇಷ್ಟ ಅಲ್ವಾ, ಸಾಂಗ್ ಹೇಳ್ತಾನೆ ಇರ್ತೀನಿ.
ಹಾ ಹಾ
ಈಗ ಹೊಸ ವರ್ಷಕ್ಕೆ ನಾನು ನಿಮಗೋಸ್ಕರ ಒಂದು ಸಾಂಗ್ ಹೇಳ್ತೀನಿ.
ಹಾ ಹಾ
ನೀವು ನನಗೆ 100 ರೂಪಾಯಿ ಫೋನ್ ಪೇ ಮಾಡಬೇಕು. 100 ರೂಪಾಯಿ ನನ್ನ ಟಾರ್ಗೆಟು.
ಹಾ ಹಾ ಹಾ
ನಿಮ್ಗೆ ಇಷ್ಟ ಆದರೆ ನೀವು ಜಾಸ್ತಿನೂ ಮಾಡ್ಬೋದು. ಆ ಒಂದು ಹಣನ ನಾನು ನನ್ನ ವೈಯಕ್ತಿಕಕ್ಕೆ ಬಳಸ್ಕೊಳ್ಳಲ್ಲ.
ಹಾ
ಇದೇ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಹಾಕಿ ನಿಮಗೆ ವಿಡಿಯೋ ಬರುತ್ತೆ.
ಹಾ. ಹೌದ್ರಿ? ಹಾ ಹಾ.
ಹಾಂ, ನೀವು ಓಕೆ ಅಂದರೆ ನಾನು ಯಾವುದಾದ್ರೂ ಒಂದು ಒಳ್ಳೆ ಹಾಡನ್ನ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ.
ಓಕೆ, ಇದೇ ನಂಬರಿಗೆ ಫೋನ್ ಪೇ ಮಾಡಿ ಆಮೇಲೆ.
ಹಾ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ರಘುರಾಮ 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 ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ. ಚೆನ್ನಾಗಿತ್ತಾ?
ದನಿ ಚಲೋ ಅದ ರೀ.
ಅಯ್ಯೋ ಸರಿ ಬಸಮ್ಮ ಸಿಸ್ಟರ್, ಫೋನ್ ಪೇ ಮಾಡಿ ಹಂಗಾದ್ರೆ ಈ ನಂಬರ್ಗೆ.
ಹಾ ಹಾ, ಯಾಕ.
ನಿಮ್ಗೆ ಅದೇ ನಂದು 100 ರೂಪಾಯಿ ಟಾರ್ಗೆಟು, ನಿಮ್ಗೆ ಎಷ್ಟು ಅನ್ಸುತ್ತೆ ಅಷ್ಟು ಮಾಡಿ.
ಹಾ ಹಾ.
ಹಾಂ ಸರಿನಾ? ಓಕೆ, ಒಂದು ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ತೀನಿ ನಿಮ್ಮ ಹಣನ.
ಆಯ್ತು ಆಯ್ತು ಆಯ್ತು.
ಓಕೆ, thank you. ಧನ್ಯ ಅಮ್ಮ, ಹೊಸ ವರ್ಷದ ಶುಭಾಶಯಗಳು.
ನಿನ್ಗೂ ಅಷ್ಟೇ ಅಪ್ಪ. ನಾನು ಇದಕ್ಕೆ ಯಾರಿಗೂ ಹೇಳೋದಿಲ್ಲ, ಬೆಳಗ್ಗೆ ಯಾರಿಗೂ ಫೋನೇ ಎತ್ತಿಲ್ಲ.
ಹೇಳ. ಅದೇ ಅದೇ ನಾನು ಆ್ಯಕ್ಚುಲಿ ಹೇಳಲ್ಲ, ಬಟ್ ಇವಾಗ ಏನಕ್ಕೆ ಫೋನ್ ಮಾಡಿದೆ ಅಂದರೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಮ್. ಹಾ ಹಾ.
ಹೊಸ ವರ್ಷಕ್ಕೆ ನಾನು ನಿಮಗೋಸ್ಕರ ಒಂದು ಸಾಂಗನ್ನು ಡೆಡಿಕೇಟ್ ಮಾಡ್ತೀನಿ.
ಅಯ್ಯೋ.
ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ, ತಲೆಗೆ ಐಡಿಯಾ ಬಂದಾಗ ಮಾಡಿಬಿಡ್ಬೇಕು ಅಂತ.
ಹಾ. ಅಯ್ಯೋ, ಹೌದು.
ಏನಿಲ್ಲ, ನಾನು ಸಾಂಗ್ ಚೆನ್ನಾಗಿ ಹೇಳ್ತೀನಂತ ಎಲ್ಲರೂ ನೀವೆಲ್ಲ ಹೇಳ್ತೀರಲ್ವಾ?
ಹಾ. ಹಾ, ಹೌದು, ಉತ್ತರ ಕರ್ನಾಟಕದಂತೂ ಜಾನಪದ ತುಂಬಾ ಚೆನ್ನಾಗಿ ಹೇಳ್ತೀಯ.
ಸೊ ಈಗ ಅದೇ ಒಂದು ಸಾಂಗ್, ಆ ಸಾಂಗನ್ನು ಇಟ್ಕೊಂಡು ನಾನೀಗ ನಿಮಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತೀನಿ.
ಹ್ಮ್. ಹ್ಮ್.
ನೀವು ನನಗೆ 100 ರೂಪಾಯಿ ಫೋನ್ ಪೇ ಮಾಡಬೇಕು.
ಹೌದಾ?
ಹಾಂ, ನಿಮ್ಗೆ ಇಷ್ಟ ಆದರೆ ನೀವು ಜಾಸ್ತಿನೂ ಮಾಡ್ಬೋದು.
ಹ್ಮ್, ಸರಿ.
ನನ್ನ ಟಾರ್ಗೆಟ್ 100 ರೂಪಾಯಿ.
ಹ್ಮ್ ಹ್ಮ್.
ಓಕೆ, ಅದನ್ನು ನಾನು ಈ ವಿಡಿಯೋ ಕೊನೆಯಲ್ಲಿ ಒಂದು ಒಳ್ಳೆ ಕೆಲ್ಸಕ್ಕೆ ಬಳಸ್ತೀನಿ.
ಹ್ಮ್. ಹ್ಮ್, ಸರಿ ಸರಿ.
ಹಾಂ ಸರಿ ಅಮ್ಮ, ನಿಂಗೋಸ್ಕರ ನನಗೆ ನಿಮ್ಮ ನೋಡಿದಾಗೆಲ್ಲ ನೆನಪಿಗೆ ಬರೋದೇ ಈ ಸಾಂಗು.
ಆಯ್ತಮ್ಮ.
ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ.
ಸರಿ ಅಮ್ಮ, ಆಯ್ತು. ಬಂತು ಎಲ್ಲಿಂದ?
ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ಅಳುವ ಕಂದನ ಮುದ್ದಾದ ತುಟಿಗೆ ಮುತ್ತನು ನೀಡಿಹಳು, ಅಮ್ಮ ಲಾಲಿ ಹಾಡಿದಳು, ನಮ್ಮಮ್ಮ ಲಾಲಿ ಹಾಡಿದಳು. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ಲವ್ you ಅಮ್ಮ.
ಸರಿ ಸರಿ ಅಮ್ಮ.
Okay, thank you, thank you. ಇದೇ ನಂಬರಿಗೆ ಮಾಡಿ.
ಆಯ್ತು ಆಯ್ತಮ್ಮ.
ಓಕೆ, ಡನ್ ಅಮ್ಮ, done. Thank you.
ಆಯ್ತು.
ಹಾ ಅಕ್ಕ, ಕಳಿಸಿ ಹೇಳಿ.
Happy new year.
Happy new year Kavitha. ಇದು ಯಾವ್ದು ನಂಬರ್ ಅಲ್ಲ, ರಿಸೀವ್ ಮಾಡ್ತಿರ್ಲಿಲ್ಲ ಅನ್ನೋನ್ ಅಂದ್ಬಿಟ್ಟು ಈಗ ನಾನು.
ಸರಿ ಸಿಸ್, ಮನೇಲಿದ್ದೀರಾ?
ಇಲ್ಲ ಇಲ್ಲ, ಆಫೀಸಲ್ಲಿ ಇದ್ದೀನಿ.
ಆಫೀಸಲ್ಲಿದ್ರಾ? ಇಲ್ಲ, ನನಗೆ ಒಂದು ವಿಡಿಯೋ ಕಾನ್ಸೆಪ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾ. ಓಕೆ.
ಇವತ್ತು ಹೊಸ ವರ್ಷಕ್ಕೆ ನಿಮಗೋಸ್ಕರ ಒಂದು ಸಾಂಗನ್ನ ಡೆಡಿಕೇಟ್ ಮಾಡ್ತೀನಿ.
ಹಾ.
ನೀವು ನನ್ನ ಟಾರ್ಗೆಟ್ ಬಂದು 100 ರುಪೀಸ್ ನೀವು ಈ ನಂಬರಿಗೆ ಫೋನ್ ಪೇ ಮಾಡಬೇಕು.
ಏನ್ ಹೇಳಿ? 100?
100 ರುಪೀಸ್ ನನ್ನ ಟಾರ್ಗೆಟು, ನೀವು ಫೋನ್ ಪೇ ಮಾಡಬೇಕು.
ಹಾ
ಅದನ್ನು ಒಂದು ಒಳ್ಳೆ ಕೆಲ್ಸಕ್ಕೆ ಇದೇ ವಿಡಿಯೋದಲ್ಲಿ ಬಳಸ್ತೀನಿ.
ಹಾ ಹಾ ಹಾ.
ಅದ್ರ ಮೇಲೆ ಖುಷಿ ಆದ್ರೆ ನೀವು ಜಾಸ್ತಿನೂ ಮಾಡ್ಬೋದು. ನನ್ನ ಟಾರ್ಗೆಟ್ 100 ರುಪೀಸ್.
ಓಕೆ ಓಕೆ.
ಓಕೆನಾ? ಹೇಳ?
ಹಾ, ಮಾಡಿ ಮಾಡಿ.
ಹೆಚ್ಚು ಕಡಿಮೆ ನಾನೀಗ ಹುಚ್ಚಳಾಗಿ ಹೋದಂತೆ, ಹಚ್ಚಿಕೊಂಡ ಮೇಲೆ ನಿನ್ನ ಕಷ್ಟವಾದರೇನಂತೆ ಸ್ಪಷ್ಟವಾಗಿ ಕೂಗು, ಇಷ್ಟ ಬಂದ ಹಾಗೆ ನನ್ನ ಈಗ ಮೂಡಿದ ಪ್ರೇಮ ಗೀತೆಗೆ ನೀನೆ ಸುಂದರ ಶೀರ್ಷಿಕೆ ಆದೆಯ. ನನ್ನೆಲ್ಲ ಭಾವಗಳು ನಿನಗೆಂದೇ ಉಳಿತಾಯ, ಅದ ನೀನೆ ದೋಚಿದರೆ ನಾನಂತೂ ನಿರುಪಾಯ. ಏನು ಹೇಳಬೇಕು ಅಂದೇನದು, ಬೇಗ ಹೇಳು ಯಾರು ಕೇಳಬಾರದು, ಸಾಕಾಯಿತು ಇನ್ನು ಕಾದು.
ನಾ ಕೊಡ್ತಿದ್ದೀನಿ, ನಾ ಕೊಡ್ತಿದ್ದೀನಿ. ಸರಿ, ಇಲ್ಲ, ಹಾ, ಸರಿ ಸರಿ, ಆಯ್ತು.
ಹಾಂ, ಓಕೆ ಓಕೆ ಓಕೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, thank you. ನಿಮಗೂ ಹೊಸ ವರ್ಷ ಶುಭ ತರಲಿ, ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ.
Thank you, thank you sis. ಒಂದು ವಿಡಿಯೋ ಕಾನ್ಸೆಪ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ.
ಓಕೆ.
ಈ ಹೊಸ ವರ್ಷಕ್ಕೆ ನಿಮಗೋಸ್ಕರ ನಾನು ಒಂದು ಸಾಂಗ್ನ ಡೆಡಿಕೇಟ್ ಮಾಡ್ತೀನಿ.
ಓಕೆ.
ನನ್ನ ಟಾರ್ಗೆಟ್ ಬಂದು ನೀವು ನನಗೆ 100 ರೂಪಾಯಿ ಫೋನ್ಪೇ ಮಾಡಬೇಕು.
ಮಾಡ್ತೀನಿ ಮಾಡ್ತೀನಿ.
ನಿಮಗೆ ಖುಷಿ ಆದರೆ ನೀವು ಜಾಸ್ತಿನೂ ಮಾಡ್ಬೋದು. ನನ್ನ ಟಾರ್ಗೆಟ್ 100 ರೂಪಾಯಿ.
ಓಕೆ.
ಆ 100 ರೂಪಾಯಿ ನಾನು ಒಂದು ಒಳ್ಳೆ ಕೆಲಸಕ್ಕೆ ಇದೇ ವಿಡಿಯೋದಲ್ಲಿ ಉಪಯೋಗಿಸ್ತೀನಿ. ನನ್ನ ವೈಯಕ್ತಿಕಕ್ಕಲ್ಲ, ನಿಮ್ಮ ಹಣವನ್ನು ಒಂದು ಒಳ್ಳೆ ಉಪಯೋಗಕ್ಕೆ ನಾನು ಬಳಸ್ಕೋತೀನಿ.
ಓಕೆ. ಸರಿ ಸರಿ ಮೇಡಮ್, ಆಯ್ತು.
ಓಕೆನಾ? ಡನ್. ಒಂದು ಸಾಂಗ್.
ನೀವು ಟೀಚರ್ ಒಳ್ಳೇದಕ್ಕೆ ಉಪಯೋಗಿಸ್ತೀರಿ ಅಂತ ನಮ್ಗೆ ನಂಬಿಕೆ ಇದೆ.
Thank you, thank you sis. ನಿಮಗೋಸ್ಕರ ಒಂದು ಸಾಂಗ್ ಹೇಳ್ತೀನಿ. ನೀವು ಸ್ವಲ್ಪ ರಾಯರ ಭಕ್ತರು, ಹೆಚ್ಚಾಗಿ ನೀವು ದೇವರು ನಂಬ್ತೀರಾ, ಹಾಗಾಗಿ ನಿಮಗೆ ದೇವರ ಸಾಂಗನ್ನೇ ಹೇಳ್ತೀನಿ.
Thank you. ಹೌದು, ಖಂಡಿತ ಖಂಡಿತ ಮೇಡಮ್. Thank you.
ಹೇ ಗಣನಾಯಕ ವಿಘ್ನ ನಿವಾರಕ ಬುದ್ಧಿ ಪ್ರದಾಯಕ ಶುಭದಾಯಕ ಸಿದ್ಧಿ ವಿನಾಯಕ ಬಾ ಪ್ರಮಥ ನಾಯಕ ಗಜರಾಜ ಮಸ್ತಕ ವರದಾಯಕ ಗಜರಾಜ ಮಸ್ತಕ ಶುಭದಾಯಕ ಹೇ ಗಣನಾಯಕ ವಿಘ್ನ ನಿವಾರಕ ಬುದ್ಧಿ ಪ್ರದಾಯಕ ಶುಭದಾಯಕ ಸುರನರ ಸಂಸ್ಕೃತ ಪರಿವಿಡಿ ಸಂಸ್ಕೃತ ಕರುಣಾಕರ ಸ್ವಾಮಿ ವಿಘ್ನೇಶ್ವರ ಪರಮೇಶದಾಸರ ನಿತ್ಯಕ್ಷೇಮಕರ ಅಗಣಿತ ನಾಶಕ ಗಣಾಶಕ ಹೇ ಗಣನಾಯಕ, ವಿಘ್ನ ನಿವಾರಕ, ಬುದ್ಧಿ ಪ್ರದಾಯಕ, ಶುಭದಾಯಕ. Thank you.
ಹಾ, thank you, thank you madam. ನಾನು ನಿಮ್ಗೆ thanks ಹೇಳ್ಬೇಕು. Thank you so much.
Okay, ಇದೇ ನಂಬರ್ಗೆ ಫೋನ್ ಪೇ ಮಾಡಿ. ಇದೇ ವಿಡಿಯೋದಲ್ಲಿ ಅದು ಇನ್ಕ್ಲೂಡ್ ಮಾಡ್ಬೇಕು ನಾನು ಏನು ಮಾಡ್ತೀನಿ ಅನ್ನೋದು. ಸೊ ಈ ನಂಬರ್ಗೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪೇ.
ಖಂಡಿತ ಖಂಡಿತ ಮೇಡಮ್, ಒಳ್ಳೇದಾಗ್ಲಿ.
thank you, ಧನ್ಯವಾದ. Thank you.
Belekere ವಿಘ್ನ ನಿವಾರಕನ ಕೃಪೆಗೆ ನಮ್ಮನ್ನ ಪಾತ್ರರಾಗಿಸಿದ್ದೀರಿ.
Thank you, thank you. ನಿಮಗೂ ಒಳ್ಳೇದಾಗಲಿ, ನಿಮ್ಮ ಚಾನಲ್ಗೂ ಸಕ್ಸಸ್ ಆಗಲಿ.
ಒಳ್ಳೇದಾಗ್ಲಿ ಮೇಡಮ್. Thank you.
ಮಮತಾ ದೇವ್ ವ್ಲಾಗ್ಸ್ ಇನ್ನೂ ಚೆನ್ನಾಗಿ ಬೆಳೀರಿ.
Thank you, thank you madam.
Thank you.
Okay madam, bye bye.
Okay okay, bye. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you teacher, same to you.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ಟೀಚರ್.
ಓಕೆ, ಇವಾಗ ಮ್ಯಾಟ್ರ್ ಹೇಳ್ತೀನಿ. ಫಸ್ಟು ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಕಾನ್ಸೆಪ್ಟು.
ಹಾ ಹಾ
ನಾನು ಇವಾಗ ನಿಮಗೋಸ್ಕರ ಹೊಸ ವರ್ಷಕ್ಕೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತೀನಿ.
ಹಾ
ನನ್ನ ಟಾರ್ಗೆಟ್ ಇರೋದು 100 ರೂಪಾಯಿ ನೀವು ಫೋನ್ಪೇ ಮಾಡಬೇಕು ನನಗೆ ಇದೇ ನಂಬರ್ಗೆ.
ಹಾ
ಜಾಸ್ತಿ ಖುಷಿಯಾಗಿ ಜಾಸ್ತಿ ಮಾಡಿದ್ರು ತೊಂದರೆ ಇಲ್ಲ, ಬಟ್ ಆ ದುಡ್ಡನ್ನು ನನ್ನ ವೈಯಕ್ತಿಕ ಖರ್ಚು ಮಾಡ್ಕೊಳ್ಳಲ್ಲ, ಒಂದು ಒಳ್ಳೆ ಕೆಲ್ಸಕ್ಕೆ ಬಳಸ್ತೀನಿ.
ಹಾ ಹಾ.
ಓಕೆ, ಹೇಳ ಸಾಂಗು. ಏನೋ ಇದು ಹಾಯಾಗಿದೆ, ನೂರು ಕನಸಿಗೆ ರಂಗೇರಿದೆ, ಸಣ್ಣ ಸಣ್ಣ ಆಸೆಗೆ ಜೀವ ಬಂದಂತಿದೆ, ಇದ್ದಕ್ಕಿದ್ದ ಹಾಗೆ ಖುಷಿ ಕಣ್ತುಂಬಿದೆ, ತೇಲಾಡುತ್ತಾ I'm falling in love, ರೋಮಾಂಚನ I'm falling in love, ಸಂತೋಷದ ಉಲ್ಲಾಸದ ಗೂಡಾದೆನ ಪ್ರೀತಿಯ ಹೆಸರೇ ನೀವು.
ಆಮೇಲೆ ಕಳಿಸ್ತೀನಿ.
Okay okay okay. So ನಾನು ಹೇಳಿದ್ದೆ ಇದೇ ವಿಡಿಯೋದಲ್ಲೇ ಆ ಹಣವನ್ನು ಏನು ಖರ್ಚು ಮಾಡ್ತೀನಿ ಅಂತ ಹೇಳಿದ್ದೆ. ಕೆಲವರು ಪೇ ಮಾಡಿದ್ದಾರೆ, ಇನ್ನು ಕೆಲವರು ಮಾಡಿಲ್ಲ. ಪಾಪ ಬ್ಯುಸಿ ಇರ್ತಾರೆ, ಇನ್ನೇನೋ ಆಗಿರುತ್ತೋ ಗೊತ್ತಿಲ್ಲ. ನೋಡೋಣ, ನಾಳೆವರೆಗೂ ನಾನು ವೆಯ್ಟ್ ಮಾಡ್ತೀನಿ. ಅದಕ್ಕೆ ಅವ್ರು ಕಳಿಸಿರುವಂಥ ಹಣವನ್ನು ನಾನು ಏನು ಮಾಡ್ತೀನಿ ಅಂತ ಇನ್ನೊಂದು ಸಪ್ರೇಟ್ ವಿಡಿಯೋ ಹಾಕ್ತೀನಿ ಖಂಡಿತ ನಿಮಗೆ. ನನಗಿವಾಗ ಜಸ್ಟ್ ಕಳಿಸಿರೋದು ಬರೀ ಇಬ್ಬರೇ ಅಮೌಂಟನ್ನು ಕಳಿಸಿದ್ದಾರೆ. ಇಷ್ಟು ಜನಕ್ಕೆ ನಾನು ಡೀಲ್ ಮಾಡಿದ್ದೆ. ನೋಡೋಣ ಅವ್ರು ಯಾವಾಗ ಕಳಿಸ್ತಾರೆ ಅಂತ ಗೊತ್ತಿಲ್ಲ. ಕಳಿಸಿದ್ರೆ ನಾನು ಇದೇ ವಿಡಿಯೋ ಅಲ್ಲೇ ಅದೊಂದು ಕೆಲಸ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಖಂಡಿತ ಸಪ್ರೇಟಾಗಿ ಅದು ಇದರ ಹಣವನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಉಪಯೋಗಿಸಿ ಏನು ಮಾಡ್ತೀನಿ ಅಂತ ಆ ವಿಡಿಯೋನ ತೋರಿಸ್ತೀನಿ. Thank you so much ಇಷ್ಟೊತ್ತು ವಿಡಿಯೋ ವಾಚ್ ಮಾಡಿದ್ದಕ್ಕೆ. ವಿಡಿಯೋ ಹೇಗಿತ್ತು ಕಾನ್ಸೆಪ್ಟ್ ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಹಾಕಿ, ಇದ್ರೆ ಲೈಕ್ ಮಾಡಿ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ಏನಾದರೂ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಒಂದು ಕಾನ್ಸೆಪ್ಟ್ಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.